ಇತ್ತೀಚೆಗೆ ಸುರಿದ ಧಾರಾಕಾರ ಮಳೆಗೆ ಚಿಕ್ಕಬಳ್ಳಾಪುರ ತಾಲೂಕಿನ ಕೇತೇನಹಳ್ಳಿ ಬಳಿ ಸಣ್ಣ ಜಲಪಾತ ಸೃಷ್ಟಿಯಾಗಿತ್ತು. ನೂರ ಹನ್ನೆರಡು ಅಡಿಯ ಶಿವನ ಪ್ರತಿಮೆಯುಳ್ಳ ಈಶಾ ಫೌಂಡೇಶನ್ ನೋಡಿಕೊಂಡು ಹತ್ತಿರದಲ್ಲೇ ಇರುವ ಮನಮೋಹಕ ಜಲಪಾತ ನೋಡಲು ಅಂತ ಮುಂಬೈ ಮೂಲದ ಬೆಂಗಳೂರಿನ ಟೆಕ್ಕಿ ಯುವತಿ ಹಾಗೂ ಆಕೆಯ ಸ್ನೇಹಿತರು ಆಗಮಿಸಿದ್ದರು. ಈ ವೇಳೆ ಟೆಕ್ಕಿ ಅರ್ಪಿತಾ ಆಕಸ್ಮಿಕವಾಗಿ ಕಾಲು ಜಾರಿ ಹಳ್ಳಕ್ಕೆ ಬಿದ್ದು ಕಾಲು ಮುರಿದುಕೊಂಡಿದ್ದಾಳೆ. ಕೂಡಲೇ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಅವರ ಉಚಿತ ಅಮ್ಮ ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ್ದಾರೆ. ತಕ್ಷಣ ಆಗಮಿಸಿದ ಆಂಬ್ಯುಲೆನ್ಸ್ ಸಿಬ್ಬಂದಿ ಕಾಲು ಮುರಿದುಕೊಂಡಿದ್ದ ಯುವತಿ ಅರ್ಪಿತಾಳನ್ನು ಕಡಿದಾದ ಕಾಲುದಾರಿಯಲ್ಲಿ ಬರೋಬ್ಬರಿ ಎರಡು ಕಿಲೋಮೀಟರ್ ದೂರ ಸ್ಟ್ರೆಚರ್ನಲ್ಲಿ ಹೊತ್ತೊಯ್ದು ಕಾಪಾಡಿದ್ದಾರೆ.
ಏ, ಇದು ಸ್ವಲ್ಪ ಹುಷಾರಪ್ಪಿ.
ఎక్కడుంది ఇంకోటి ఫ్లాట్ రోడ్డు?
ಏ, ಹಿಂದೆ ಸರ್, ನೀವು ಹಿಂದೆ ಹೋಗಿ.
ಸರ್, ನಮ್ಮ ಹೆಸರು ಗಂಗರಾಜು ಅಂತ. ನಮಗೆ ಅಮ್ಮ ಆಂಬುಲೆನ್ಸ್ ಕಾಲ್ ಸೆಂಟ್ರಿಗೆ ಕಾಲ್ ಬಂದಿತ್ತು. A S I Nanjundappa sir ಅವರು ಕಾಲ್ ಮಾಡಿದರು. ಹೀಗೆ ಫಾಲ್ಸ್ ಹತ್ರ ಯಾರೋ ಬಿದ್ದೋಗಿದ್ದಾರೆ, ಸ್ವಲ್ಪ ಅರ್ಜೆಂಟ್ ಬನ್ನಿ ಅಂತ ಕಾಲ್ ಬಂತು. ಅದೇ ರೀತಿ ನಮ್ಮ ಸಂತೋಷ್ ಅಂತ ಡ್ರೈವರು ಮತ್ತು ನಾವು ಹೋಗಿದ್ವಿ. ಇಲ್ಲಿ ಸ್ಪಾಟ್ಗೆ ಹೋಗೋ ಪಟ್ಟಿಗೆ ಅಲ್ಲಿಂದ ಮೂರು ಕಿಲೋಮೀಟ್ರ್ ಲೊಕೇಶನ್ ತೋರಿಸ್ತಿತ್ತು. ಅಲ್ಲಿ ರೋಡ್ ಇರಲಿಲ್ಲ. ಗಾಡಿ ಹೋಗೋಕ್ಕೂ ಸಹ ರೋಡ್ ಸಮೇತ ಫುಲ್ ಕೆಟ್ಟದಾಗಿತ್ತು. ಬಟ್ಟು ಏನು ಮಾಡೋದಂತ ಆದರೂ ಎರಡು ಕಿಲೋಮೀಟ್ರಷ್ಟು ಗಾಡಿ ಹೋಯಿತು. ಅಲ್ಲಿಂದ ಆಚೆಗೆ ಒಂದು ಕಿಲೋಮೀಟ್ರ್ ಇನ್ನೂ ಬಾಕಿ ಇತ್ತು. ಅಲ್ಲಿ ಸ್ಟ್ರೆಚರ್ ಎತ್ಕೊಂಡು ನಡ್ಕೊಂಡು ಸ್ಟ್ರೆಚರ್ ಎತ್ಕೊಂಡು ಹೋಗಿದ್ದಾರೆ. ಹೋಗಿ ಅಲ್ಲಿ ಹೋಗೋ ಪಟ್ಟಿಗೆ ಎಲ್ಲ ಆ ಪಾಪುಗೆಲ್ಲ ಬ್ರೋ ಬ್ರೋನು ಎಲ್ಲ ಇದಾಗಿತ್ತು, ಬ್ರೋಕ್ ಆಗಿತ್ತು. ಅದನ್ನು ಮತ್ತೆ ನೋಡಿ ಅಲ್ಲೇ ಎಲ್ಲ ಇದು ಮಾಡಿ ಪ್ಯಾ ಬ್ಯಾಂಡೇಜ್ ಎಲ್ಲ ಸುತ್ತಿ ಎಲ್ಲ ಡ್ರೆಸ್ಸಿಂಗ್ ಎಲ್ಲ ಮಾಡಿಸಿ ಆಮೇಲೆ ಎತ್ಕೊಂಡ್ವಿ. ಎತ್ತಿ ಸ್ಟ್ರೆಚರ್ ಮೇಲೆ ಇಕ್ಕೊಂಡು ಅಲ್ಲಿಂದ ಹೊತ್ಕೊಂಡು ಎರಡು ಕಿಲೋಮೀಟ್ರ್ ತೊಗೊಂಬಂದಿದ್ದು. ಬಂದು ಆಮೇಲೆ ಗಾಡಿ ಬರಲಿಲ್ಲ, ಸ್ವಲ್ಪ ಕೆಟ್ಟದಾಗಿತ್ತು ರೋಡಲ್ಲಿ. ಮತ್ತು ಅದೇ ರೀತಿ ಗಾಡಿಯಲ್ಲೇ ಎತ್ಕೊಂಡು ಕರ್ಕೊಂಡು ಬಂದ್ವು ರೋಡ್ಗೆ. ಕರ್ಕೊಂಡ್ಬಂದು ಅಲ್ಲಿಂದ ಆಚೆಗೆ ಹಾಸ್ಪಿಟ್ಲಿಗೆ, ಜೀವನ್ ಹಾಸ್ಪಿಟ್ಲಿಗೆ ಅಂತ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಕೊಡಿಸಿ, ಅವರು ಬಂದು ನೇಟಿವ್ ಪ್ಲೇಸುದು ಮುಂಬೈ ಅಂತೆ. ಅವರು ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಗೊತ್ತಾಯಿತು. ಅವರೇನೋ ಟ್ರೆಕ್ಕಿಂಗ್ಗೆ ಅಂತ ಬಂದಿದ್ರಂತೆ ಈಶಾ ಫೌಂಡೇಶನ್ಗೆ. ಅಲ್ಲಿಂದ ಹಂಗೆ ಫಾಲ್ಸಿಗೆ ಬಂದಿದ್ದರು. ಬಂದು ಆ ಥರ ಫ್ರ್ಯಾಕ್ಚರ್ ಆಗಿತ್ತು. ಅದಕ್ಕೆ ಹಂಗೆ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ಬೆಂಗ್ಳೂರು ಕಳಿಸಿದ್ದೀವಿ ಸರ್.
ಇನ್ನು ಕಾಲು ಜಾರಿ ಬಿದ್ದ ಮಹಿಳಾ ಟೆಕ್ಕಿ ಕಾಡಿನ ಮಧ್ಯೆ ಕಡಿದಾದ ಹಾದಿಯಲ್ಲಿ ಸಿಲುಕಿಕೊಂಡು ಒದ್ದಾಡಿದ್ದಾಳೆ. ಸ್ಥಳಕ್ಕೆ ಅಮ್ಮ ಆಂಬ್ಯುಲೆನ್ಸ್ ಚಾಲಕರು ಸ್ಥಳೀಯರ ಸಹಾಯದಿಂದ ಕಾಲು ಮುರಿದ ಯುವತಿಯನ್ನ ಎರಡು ಕಿಲೋಮೀಟರ್ನಷ್ಟು ಅರಣ್ಯ ಪ್ರದೇಶದ ಮಧ್ಯೆ ಕಡಿದಾದ ದಾರಿಯಲ್ಲಿ ಆಸ್ಪತ್ರೆಗೆ ಕರೆದೊಯ್ಯಲು ಕೊರಕಲು ರಸ್ತೆಯಲ್ಲಿ ಹೊತ್ತುಕೊಂಡು ಆಂಬ್ಯುಲೆನ್ಸ್ ಸಿಬ್ಬಂದಿ ಪರದಾಡುವಂತಾಯಿತು.
ಸರ್, ನಮ್ಮ ಹೆಸರು ಸಂತೋಷ್ ಅಂತ. ಏನು ಅಲ್ಲಿ ಕೇತನಹಳ್ಳಿ ಫಾಲ್ಸ್ ಹತ್ರ ಒಬ್ಬ ಹುಡುಗಿ ಏನೋ ಪ್ರಾಬ್ಲಮ್, ಕಾಲು ಪ್ಯಾಚರಾಗಿ ಬಿದ್ದಿದ್ರು. ಅವರು ಸ್ಟ್ರೆಚರೆಲ್ಲ ತಗೊಂಡೋಗಿ ಅಲ್ಲಿಗೆ ಚಿಂತಾಜನಕ ಸ್ಥಿತಿಯಲ್ಲಿ ಬಿದ್ದಿದ್ರು ಅವರು ಸೆಂಟ್ರ್ ಕಾಡಲ್ಲಿ. ನಾವು ಹೋಗಿ ಎಲ್ಲ ಎಮರ್ಜೆನ್ಸಿ ಫಸ್ಟೇಜ್ ಎಲ್ಲ ತಗೊಂಡೋಗಿ ಕಾಲು ಸ್ವಲ್ಪ ಮುರಿದೋಗಿದೆ, ಅವ್ರು ನಡೆಯೋಕೆ ಕೂಡ ಆಗ್ತಿರ್ಲಿಲ್ಲ, ತೂಕ ಬೇರೆ ಇದ್ದಾರೆ, ಅಲ್ಲಿಂದ ಬರೋಕೆ ಕೂಡ ಏನೂ ವ್ಯವಸ್ಥೆ ಇರಲಿಲ್ಲ. ಅದೇ ಥರ ನಾವು ಹೋಗಿ ಸ್ಟ್ರೆಚರ್ ತಗೊಂಡೋಗಿ ಅವ್ರಿಗೆ ಎಮರ್ಜೆನ್ಸಿ ಫಸ್ಟೇಜ್ ಎಲ್ಲ ಮಾಡಿ ಅವ್ರು ಮತ್ತೆ ಸ್ಟ್ರೆಚರ್ ಮೇಲೆ ಮಲಗಿಸಿ ಸೇಫ್ಟಿಯಾಗಿ, ಅದು ಸೆಂಟ್ರ್ ಕಾಡಲ್ಲಿ ಬರೋಕೆ ಕೂಡ ಜಾಗ ಇಲ್ಲ, ಹಳ್ಳದಿನ್ನಿಗಳು ಕಲ್ಲು ಎಲ್ಲ ಜಾಸ್ತಿ, ಅಲ್ಲಿ ರಿಸ್ಕು ಬರೋಕೆ ಕೂಡ. ಅಂಥ ಜಾಗದಲ್ಲಿ ನಾವು ಅವ್ರನ್ನ ಸೇಫಾಗಿ ಕರ್ಕೊಬಂದು ಆಂಬುಲೆನ್ಸ್ಗೆ ತಂದು, ಆದ್ರೂ ಅವರು ತೂಕ ತಡೆಯಲಾರದೆ ಅಲ್ಲಲ್ಲಿ ನಿಲ್ಲಿಸಿ ಸುಧಾರ್ಸ ಸುಧಾರಿಸ್ಕೊಂಡು ಎಲ್ಲ ಅಲ್ಲಿರೋ ಸ್ಥಳೀಯರು ಮತ್ತು ನಮ್ಮ ಚಾಲಕರು, ಅಮ್ಮ ಆಂಬುಲೆನ್ಸ್ ಚಾಲಕರೆಲ್ಲ ಸೇರಿ ಒಟ್ಟಿಗೆ ಹೋಗಿ ಅಲ್ಲೆಲ್ಲ ರಿಸ್ಕ್ ತಗೊಂಡು ಅವರು ಸೇಫಾಗಿ ಕರ್ಕೊಬಂದು ಆಂಬುಲೆನ್ಸ್ಗೆ ಕರ್ಕೊಬಂದು.
ಎಷ್ಟು ಡಿಫಿಕಲ್ಟ್ ಆಗಿತ್ತು ಕಲ್ಲು ಗುಂಡಗಳೆಲ್ಲ?
ಕಲ್ಲುಗಳು ಇಕ್ಕಟ್ಟು ಸರ್, the ಮನುಷ್ಯರು ನಡೆಯೋ ಜಾಗದಲ್ಲೇ ಆಗಲ್ಲ ಅದು, ಗಾಡಿ ಏನು ಹೋಗೋಕ್ಕಾಗಲ್ಲ ಅಲ್ಲಿ, ಮನುಷ್ಯರು ಕೂಡ ನಡೆಯೋದು ಜಾಸ್ತಿ ಕಷ್ಟ. ಅಂಥ ಡಿಫಿಕಲಲ್ಲಿ ಮತ್ತು ನಾಲ್ಕೈದು ದಿನಗಳಿಂದ ಮಳೆ ಸುರಿಯೋ ಕಾರಣದಿಂದ ಎಲ್ಲ ರೋಡೆಲ್ಲ ಹದಗೆಟ್ಟೋಗೈತೆ, ಅಲ್ಲಿ ನಡೆಯೋಕೆ ಕೂಡ ಕಷ್ಟ. ಅಂಥ ಡಿಫಿಕಲಲ್ಲಿ ಇದ್ದು ಸರ್ ಅವರು.
ಸೊ ಯಾರೆಲ್ಲ ಸಹಕಾರ ಕೊಟ್ಟರು ಹೊತ್ಕೊಬರಕ್ಕೆ? ಇಷ್ಟೆಲ್ಲ ಎಷ್ಟು ಜನ ಹೊತ್ಕೊಬಂದ್ರಿ ನೀವು?
ನಾವು ಒಂದು ಆರು ಜನ ಸರ್, ಅಲ್ಲಿ ಸ್ಥಳೀಯರು ಮತ್ತು ಇಲ್ಲಿ ನಮ್ಮ ಅಮ್ಮ ಆಂಬುಲೆನ್ಸ್ ಚಾಲಕರು, ನಾವೆಲ್ಲ ಒಟ್ಟಿಗೆ ಹೋಗಿ ಸೇರಿ ಅವ್ರ ರಕ್ಷಣೆ ಮಾಡಿ ತಗೊಬಂದು ಹಾಸ್ಪಿಟ್ಲಲ್ಲಿ ಸೇರಿಸಿ.
ಇನ್ನು ಕಾಲು ಮುರಿದುಕೊಂಡಿದ್ದ ಯುವತಿಗೆ ಚಿಕ್ಕಬಳ್ಳಾಪುರ ಜೀವನ್ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ಕೊಡಿಸಿ ನಂತರ ಬೆಂಗಳೂರು ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಇತ್ತ ಪ್ರದೀಪ್ ಈಶ್ವರ್ ಅವರ ಉಚಿತ ಆಂಬ್ಯುಲೆನ್ಸ್ ಸೇವೆ ಹಾಗೂ ಆಂಬ್ಯುಲೆನ್ಸ್ ಸಿಬ್ಬಂದಿಯ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ. ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಘಟನೆ ನಡೆದಿದೆ. Kalavara Arun, M M T news, Chikkaballapur.